ಸೊ ವೀಕ್ಷಕರೇ, welcome back to another video. ಸದ್ಯ ಈಗ ಇನ್ನು ಸ್ವಲ್ಪ ದಿವಸದಲ್ಲೇ ಬಿಗ್ ಬಾಸ್ ಸೀಸನ್ 12 ಆರಂಭ ಆಗ್ತಿದೆ. ನಿಮಗೆ ಒಂದು ವಿಚಾರ ಗೊತ್ತಿದೆ, ಈಗ ಒಂದೊಂದು ಚಾನಲಲ್ಲಿ ಈಗ ಕಲರ್ಸ್ ವಾಹಿನಿ ಆಗಿರ್ಬೋದು, ಉದಯ ಟಿವಿ ಆಗಿರ್ಬೋದು, ಮತ್ತು ಇಲ್ಲಿ ಸ್ಟಾರ್ ಸುವರ್ಣ ಆಗಿರ್ಬೋದು, ಜಿ ವಾಹಿನಿ ಇರ್ಬೋದು, ಇದರಲ್ಲಿ ಅದರದೇ ಆದ ಒಂದು ರಿಯಾಲಿಟಿ ಶೋಗಳು ಬರ್ತದೆ.
ಸದ್ಯ ಈಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಕ್ವಾಟ್ಲೆ ಕಿಚನ್ನು ಬರ್ತಾ ಇದೆ. ಇನ್ನು ಕ್ವಾಟ್ಲೆ ಕಿಚನ್ ಮುಗ್ದಿದ ತಕ್ಷಣ ಬಿಗ್ ಬಾಸ್ ಕೂಡ ಸ್ಟಾರ್ಟ್ ಆಗುತ್ತೆ.
ಬಿಗ್ ಬಾಸ್ ಅಂದಿದ ತಕ್ಷಣ ಸಿಕ್ಕಾಪಟ್ಟೆ ಕ್ರೇಜ್ ಇದೆ, ಮತ್ತೆ ಫ್ಯಾನ್ ಫಾಲೋವರ್ಸ್ ಅಂತೂ ತುಂಬಾನೇ ಇದ್ದಾರೆ. ಅತಿ ದೊಡ್ಡ ರಿಯಾಲಿಟಿ ಶೋ ಅಂತಂದ್ರೆ ಬಿಗ್ ಬಾಸ್ ಕೂಡ ಒಂದು. ಸದ್ಯ ಈಗ ಜಿ ವಾಹಿನಿಯಲ್ಲೂ ಕೂಡ ಮಹಾನಟಿ ಸೀಸನ್ 2 ಸ್ಟಾರ್ಟ್ ಆಗಿದೆ. ತುಂಬಾ ಚೆನ್ನಾಗಿ ಈ ಒಂದು ಪ್ರೋಗ್ರಾಮ್ನ ಎಲ್ಲರೂ ಕೂಡ ನೋಡ್ತಿದ್ದಾರೆ, ಮತ್ತೆ ಒಳ್ಳೆ ಒಳ್ಳೆ ಪ್ರತಿಭೆಗಳಿಗೆ ಇಲ್ಲಿ ಚಾನ್ಸ್ ಕೂಡ ಕೊಟ್ಟಿದ್ದಾರೆ ಜಿ ವಾಹಿನಿಯವರು ಅಂತ ಹೇಳ್ತಿದ್ದಾರೆ. ಆಲ್ಮೋಸ್ಟ್ ಈಗ ಕಲರ್ಸ್ಗೆ ಸ್ವಲ್ಪ ಇಲ್ಲಿ ಹೇಳ್ತಿರೋದೇನಪ್ಪ ಅಂತಂದ್ರೆ, ನೀವು ನೋಡಿರ್ಬೋದು ಕಲರ್ಸ್ ವಾಹಿನಿಯಲ್ಲಿ ನೋಡಿರೋ ಮುಖಗಳನ್ನೇ ಇಲ್ಲಿ ತೋರಿಸ್ತಿದ್ದೀರಾ. ಅಂದ್ರೆ ಇವಾಗ ನೀವು ನೋಡಿರ್ತೀರಾ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ಯಾರ್ಯಾರು ಇದ್ರು ಅಂದ್ರೆ ಹಳೆ ಮುಖಗಳು ನೀವು ನೋಡಿರ್ತೀರಾ, ಅವ್ರನ್ನೇ ಮತ್ತೆ ಆ ಶೋಗೆ ಹಾಕೊಂತಿದ್ದಾರೆ. ಆ ಒಂದು ಶೋ ಇವಾಗ ಸ್ವಲ್ಪ ನಿಮಗೆ ಗೊತ್ತು ಪಾಪ್ಯುಲಾರಿಟಿ ಜಾಸ್ತಿ ಬಂತು ಅಂತಂದ್ರೆ ಅವ್ರನ್ನೇ ಇಲ್ಲಿ ತಗೊಂತಿದ್ದಾರೆ. ಬಟ್ ಆದ್ರೆ ಜಿ ವಾಹಿನಿಯಲ್ಲಿ ಮಹಾನಟಿಯಲ್ಲಿ ಹೊಸ ಫೇಸ್ಗಳನ್ನ ನೀವು ಎಲ್ಲೂ ಕೂಡ ನೋಡಿರಲ್ಲ. ಇಲ್ಲಿ ತುಂಬಾ ಪಾಪ್ಯುಲಾರಿಟಿ ಅವ್ರಿಗೆ ಎಲ್ಲೂ ಕೂಡ ಇರಲ್ಲ. ನಾರ್ಮಲ್ನ ಒಂದು ಏನಿರ್ತಾರೆ ಮಹಾನಟಿಯಲ್ಲಿ ಅಂತ ಒಬ್ರು ವ್ಯಕ್ತಿಗಳು ಇದ್ದಾರೆ. ಬಟ್ ಈ ಒಂದು ಶೋ ಕ್ಲಿಕ್ ಆಗಕ್ಕೆ ಅದೇ ಕಾರಣ ಇರ್ಬೋದು ಅಂತ ಕೂಡ ಸ್ವಲ್ಪ ಜನ ಮಾತಾಡ್ತಿದ್ದಾರೆ. ಕಾರಣ ಇದ್ರೂ ಕೂಡ ಇರ್ಬೋದು. ನೋಡಿರೋ ಫೇಸ್ನೇ ನೋಡಿ ಚಾನ್ಸ್ ಸಿಕ್ಕಿರೋರಿಗೆ ಸಿಗ್ತಿದ್ರೆ ಇಲ್ಲಿ ಚಾನ್ಸ್ ಸಿಕ್ಕಿರೋರಿಗೆ ಸಿಗ್ತದೆ. ಈ ಒಂದು ಶೋನ ಯಾಕಪ್ಪ ನೋಡಬೇಕು ಅಂತ ಕೂಡ ಇಲ್ಲಿ ಕೆಲವೊಬ್ರು ಹೇಳ್ಬೋದು. ಮತ್ತೆ ಇಲ್ಲಿ ಇಲ್ಲ ಇದೊಂದು ಚೆನ್ನಾಗಿದೆ ಪ್ರೋಗ್ರಾಮ್ ಅಂತ ನೋಡೋಕ್ಕೂ ಕೂಡ ಸ್ವಲ್ಪ ಜನ ಇರ್ಬೋದು. ಬಟ್ ಕಲರ್ಸ್ ವಾಹಿನಿಯಲ್ಲಿ ಸದ್ಯ ಈಗ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದೆ. ಈಗ ಜಿ ವಾಹಿನಿಯಲ್ಲೂ ಕೂಡ ಈಗ ಮಹಾನಟಿ ಇವಾಗ ಸ್ಟಾರ್ಟ್ ಆಗಿದೆ. ತುಂಬಾ ಚೆನ್ನಾಗಿ ಕೂಡ ನಡ್ಕೊಂಡು ಬರ್ತಿದೆ, ತುಂಬಾ ಚೆನ್ನಾಗಿ ಕೂಡ TRP ಸಿಗ್ತಿದೆ. ಈಗ ಇಲ್ಲಿ ಇವಾಗ ಮಹಾನಟಿ ಮುಗ್ದಿದ ತಕ್ಷಣ, ಸೀಸನ್ 2 ಮುಗ್ದಿದ ತಕ್ಷಣ ಜಿ ವಾಹಿನಿಯಲ್ಲಿ ಯಾವ್ದಪ್ಪ ಒಂದು ಶೋ ಬರ್ತಿದೆ ಅಂತಂದ್ರೆ, ಸದ್ಯ ಈಗ ಜಿ ವಾಹಿನಿಯಲ್ಲಿ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು ಅನ್ನೋ ಹೊಸ ರಿಯಾಲಿಟಿ ಶೋ ಆರಂಭ ಆಗ್ತದೆ. ಆಡಿಷನ್ಗೆ ಕರೆದಿದ್ದಾರೆ. 18ರಿಂದ 28 ವರ್ಷದ ಒಳಗಿನ ಯುವತಿಯರಿಗೆ ಇಲ್ಲಿ ಆದ್ಯತೆ ಇದೆ ಅಂತ ಕೂಡ ಇಲ್ಲಿ ಹೇಳ್ತಾರೆ. ಅಂದ್ರೆ 28 ವರ್ಷ ಆಗಿದ್ರೆ ಇಲ್ಲಿ ಅವ್ರನ್ನ ಸೇರಿಸ್ಕೊಳ್ಳಲ್ಲ. ಆಲ್ಮೋಸ್ಟ್ ನಿಮಗೆ ಗೊತ್ತು ಮಹಾನಟಿ ಸೀಸನ್ 2 ಅಲ್ಲಿ ನೀವು ನೋಡ್ತಿದ್ದೀರಾ ಯಾವ ರೀತಿಯಾದ ಒಂದು ಹೊಸ ಫೇಸ್ಗೆ ಇಲ್ಲಿ ಅವಕಾಶ ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು. ಆಲ್ಮೋಸ್ಟ್ ಇದು ಸಕ್ಸಸ್ ಆಗೋಕ್ಕೂ ಕೂಡ ಅದೊಂದು ಕಾರಣ, ಮೇನ್ ರೀಸನ್ ಅದೇ ಅಂತ ಕೂಡ ಇಲ್ಲಿ ಹೇಳ್ಬೋದು. ಈಗ ಪ್ಯಾಟೆ ಹುಡುಗಿರು ಹಳ್ಳಿಗೆ ಹೋದ್ರೆ ಹೇಗಿರ್ತಾರೆ ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಈ ಒಂದು ರಿಯಾಲಿಟಿ ಶೋನ ತರ್ತಾ ಇದ್ದಾರೆ. ಆಲ್ಮೋಸ್ಟ್ ಈ ಒಂದು ಪ್ರೋಮೋ ಕೂಡ ಇಲ್ಲಿ ಎಲ್ಲರೂ ನೋಡಿದ್ದಾರೆ. ಪ್ರೋಮೋ ಒಂದು ತುಂಬಾನೇ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಮತ್ತೆ ನೆಟ್ಟಿಗರು ನಿಮಗೆ ಗೊತ್ತು ಬಗೆ ಬಗೆಯ ಕಮೆಂಟ್ಗಳನ್ನ ಕೂಡ ಇಲ್ಲಿ ಹಾಕಿದ್ದಾರೆ. ಈ ಒಂದು ಶೋ ಇವಾಗ ಬಿಗ್ ಬಾಸ್ ಸೀಸನ್ 12 ಆರಂಭ ಆಗ್ತದೆ. ಇದು ಬಿಗ್ ಬಾಸ್ಗೆ ಟಕ್ಕರ್ ಕೊಡಕ್ಕೆ ಬರ್ತದೆ ಅಂತ ಕೂಡ ಇಲ್ಲಿ ಕೆಲವೊಬ್ರು ಮಾತಾಡ್ತಾ ಇದ್ದಾರೆ. ಏನಕ್ಕೆ ಅಂತಂದ್ರೆ ಬಿಗ್ ಬಾಸ್ ಸ್ಟಾರ್ಟ್ ಆಗಿದ ತಕ್ಷಣನೇ ಇಲ್ಲಿ ಆಲ್ಮೋಸ್ಟ್ ಬೇರೆ ಒಂದು ಶೋಗಳು ಅಂದ್ರೆ ಬೇರೆ ಯಾವ ಚಾನಲ್ ಬರ್ತಿದೆ ಆ ಶೋದು ಸ್ವಲ್ಪ ಇಲ್ಲಿ TRP ಕಡಿಮೆ ಆಗೇ ಆಗುತ್ತೆ. ಬಟ್ ನಿಮ್ಗೆ ಗೊತ್ತು TRP ಅಂದಿದ ತಕ್ಷಣ ಇಲ್ಲಿ ಅವ್ರದೇ ಆದ ಒಂದು ಘನತೆ ಇದ್ದೇ ಇರುತ್ತೆ, ಯಾವುದೇ ಕಾರಣಕ್ಕೂ ಅದನ್ನು ನಾವು ಬಿಟ್ಕೊಡ್ಬಾರ್ದು ಅಂತಂದ್ಬಿಟ್ಟು. ಈಗ ಸದ್ಯ ಪೈಪೋಟಿ ಮೇಲೆ ಪೈಪೋಟಿ ಅಂತೂ ನಡೀತದೆ. ಈಗ ಇನ್ನೇನು ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ. ಆದರೆ ಇಲ್ಲಿ ಜೀ ವಾಹಿನಿನೂ ಕೂಡ ಇಲ್ಲಿ ಪೈಪೋಟಿಗೆ ಬಿದ್ದಂತೆ ಕಾಣ್ತಿದೆ ಅಂತ ಅಂದ್ಬಿಟ್ಟು ನೆಟ್ಟಿಗರು ಅವರ ಒಂದು ಒಪಿನಿಯನ್ನ ಇಲ್ಲಿ ಹಂಚ್ಕೊಂತಿದ್ದಾರೆ, ಮತ್ತೆ ಕಮೆಂಟ್ನ ಕೂಡ ಇಲ್ಲಿ ಮಾಡ್ತಿದ್ದಾರೆ. ನೀವು ಆ ಕಮೆಂಟ್ನ ಇಲ್ಲಿ ನಾನು ಹಾಕ್ತೀನಿ, ನೀವು ಕೂಡ ಇಲ್ಲಿ ನೋಡಿ. ಒಬ್ಬರು ಹೇಳಿದ್ದಾರೆ ಇಲ್ಲಿ ಬಿಗ್ ಬಾಸ್ಗೆ ಇದು ಟಕ್ಕರ್ ಕೊಡೋಕ್ಕೆ ಬರ್ತಾ ಇದೆ, ಆಲ್ರೆಡಿ ರೆಡಿ ಮಾಡ್ಕೊಂತಿದ್ದೀರಾ ಅಂತ ಕೂಡ ಇಲ್ಲಿ ಕೆಲವೊಬ್ಬರು ಹೇಳ್ತಾ ಇದ್ದಾರೆ. ಏನೇ ಆದರೂ ಕೂಡ ಈ ಥರ ಆದ ಒಂದು ರಿಯಾಲಿಟಿ ಶೋನ ನೋಡೋಕ್ಕೆ ತುಂಬಾನೇ ನಾವು ಕಾಯ್ತಿದ್ದೀವಿ. ಏನಕ್ಕೆ ಅಂತಂದರೆ ಬರೀ ಇಂಡೋರ್ದೇ ನಾವು ಒಂದು ರಿಯಾಲಿಟಿ ಶೋನ ನೋಡ್ತಿದ್ದೀವಿ, ಔಟ್ಡೋರ್ದು ಕೂಡ ಇಲ್ಲಿ ನೋಡಿದ್ರೆ ಒಂದು ರೀತಿ ಚೇಂಜಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ರೀತಿಯಾದ ಶೋ, ತುಂಬಾನೇ ವೆಯ್ಟ್ ಮಾಡ್ತಿದ್ದೀವಿ ಅಂತ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ವೀಕ್ಷಕರೇ, ಸದ್ಯ ಈಗ ಬಿಗ್ ಬಾಸ್ಗೆ ಈ ಒಂದು ರಿಯಾಲಿಟಿ ಶೋ ಟಕ್ಕರ್ ಕೊಡುತ್ತಾ ಅಂತ ನೋಡಬೇಕು, ಇಲ್ಲಾಂದ್ರೆ ಟಕ್ಕರ್ ಇಸ್ಕೊಂತಾರ ಅಂತ ಇಲ್ಲಿ ನೋಡಬೇಕಾಗತ್ತೆ. ಈಗ ನಿಮಗೆ ಒಂದು ವಿಚಾರ ಗೊತ್ತು, ಬಿಗ್ ಬಾಸ್ ಅಂದಿದ ತಕ್ಷಣ Kiccha Sudeep ಅವ್ರಿಗೆ ಇಲ್ಲಿ ಸಿಕ್ಕಾಪಟ್ಟೆ ಒಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿನೇ ಇದೆ. ಆಲ್ಮೋಸ್ಟ್ ಇವಾಗ ಏನೊಂದು ಬಿಗ್ ಬಾಸ್ ಸ್ಟಾರ್ಟ್ ಆಗಬೇಕು, ಇವಾಗ ಒಂದು 2-3 ತಿಂಗಳು ಮುಂಚೆನೆ ಇದ್ರದ್ದು ಸೌಂಡ್ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ, ಯಾರು ಬರ್ತಾರಪ್ಪ, ಯಾರಿಗೆ ಚಾನ್ಸ್ ಸಿಕ್ಕುತ್ತಪ್ಪ ಅಂತ ಅಂದ್ಬಿಟ್ಟು. ಈಗ ಜೀ ವಾಹಿನಿಯವರು ಕೂಡ ಒಂದು ಹೊಸ ರಿಯಾಲಿಟಿ ಶೋನ ಬಿಡ್ತಾ ಇದ್ದಾರೆ. ಇನ್ನಿಲ್ಲಿ ಕಲರ್ಸ್ ವಾಹಿನಿ ಯಾವ ರೀತಿ ಒಂದು ತಗೊಂತಾರೆ ಡಿಸಿಷನ್ ಅಂತ ನೋಡಬೇಕಾಗತ್ತೆ. ಇನ್ನು ಬೇಗನೆ ಸ್ಟಾರ್ಟ್ ಮಾಡ್ತಾರಾ, ಇಲ್ಲ ಅಂತಂದ್ರೆ ಯಾವ ರೀತಿ ಕಂಟೆಸ್ಟೆಂಟ್ಗಳಿಗೆ ಇಲ್ಲಿ ಚಾನ್ಸ್ ಕೊಡ್ತಾರೆ ಅಂತ ನೋಡಬೇಕಾಗತ್ತೆ. ಏನಕ್ಕೆ ಅಂತಂದ್ರೆ ಸ್ವಲ್ಪ ಇಲ್ಲಿ ಆಡಿಯನ್ಸ್ ಕೂಡ ಇವಾಗ ನಿಮಗೆ ಗೊತ್ತು, ಒಂದು ರಿಯಾಲಿಟಿ ಶೋ ಬರ್ತಿದೆ ಅಂತಂದ್ರೆ ಸ್ವಲ್ಪ ಇದಕ್ಕೆ ಡೈವರ್ಟ್ ಆಗೋರು ಇರ್ತಾರೆ. ಬಟ್ ಏನೇ ಆದ್ರೂ ಕೂಡ ಇಲ್ಲ ನಾನು ಬಿಗ್ ಬಾಸ್ನೇ ನೋಡ್ತೀನಿ ಅಂತ ಕೂಡ ಇಲ್ಲಿ ಕೆಲವೊಬ್ರು ಹೇಳೋರು ಕೂಡ ಇರ್ತಾರೆ. ಬಟ್ ಆಡಿಯನ್ಸ್ ಅಂತೂ ಸ್ವಲ್ಪ ಇಲ್ಲಿ ಡಿವೈಡ್ ಆಗೇ ಆಗ್ತಾರೆ. ಸ್ವಲ್ಪ ಜನ ಒಂದು 5 ರಿಂದ 10% ಆದ್ರೂ ಇಲ್ಲಿ ಡಿವೈಡ್ ಆಗೇ ಆಗ್ತಾರೆ. ಹೊಸ ಶೋ ಅಂದಿದ ತಕ್ಷಣ, ಹೊಸ ಮುಖ ಅಂದಿದ ತಕ್ಷಣ ಈ ಒಂದು ಶೋನ ನೋಡೋಕ್ಕೂ ಕೂಡ ಇಲ್ಲಿ ಕಾಯ್ತಿದ್ದೀನಿ ಅಂತ ಆಲ್ರೆಡಿ ಪ್ರೋಮೋದ ಬಿಟ್ಟಿದ ತಕ್ಷಣ ಇಲ್ಲಿ ನೆಟ್ಟಿಗರು ಅವರ ಒಂದು ಅಭಿಪ್ರಾಯನ ಹಂಚ್ಕೊಂಡಿದ್ದಾರೆ. ಸೊ ವೀಕ್ಷಕರೇ, ಈಗ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು ಅನ್ನೋ ರಿಯಾಲಿಟಿ ಶೋನ ನೋಡಕ್ ನೀವು ಕಾಯ್ತಿದ್ದೀರಾ, ಇಲ್ಲ ಅಂತಂದ್ರೆ ಬಿಗ್ ಬಾಸ್ ಸೀಸನ್ 12ಗಾಗಿ ನೀವು ವೆಯ್ಟ್ ಮಾಡ್ತಿದ್ದೀರಾ? ಇದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಏನಕ್ಕೆ ಅಂತಂದ್ರೆ ನಿಮಗೆ ಗೊತ್ತು, ಈಗ ಯಾವ್ದಾರ ಒಂದು ರಿಯಾಲಿಟಿ ಶೋ ಬರ್ತಿದೆ ಅಂತಂದ್ರೆ ಆ ಒಂದು ಶೋಗೆ ಈ ಶೋ ಟಕ್ಕರ್ ಕೊಡುತ್ತಾ ಅಂತ ಕೂಡ ಇಲ್ಲಿ ಕೆಲವೊಬ್ಬರು ಮಾತಾಡ್ತಾ ಇರ್ತಾರೆ. ಟಕ್ಕರ್ ಕೊಡುತ್ತಾ ಇಲ್ವಾ ಅನ್ನೋದು ಸ್ಟಾರ್ಟ್ ಆಗಿದ ತಕ್ಷಣ ಇಲ್ಲಿ ಗೊತ್ತಾಗುತ್ತೆ. ಕೆಲವೊಬ್ರು ಹೇಳ್ತಾರೆ ಏನಪ್ಪಾ ಅಂತಂದ್ರೆ ಇಲ್ಲಿ ಆಂಕರಿಂಗ್ ಅಂತ ಬಂದ್ರೆ ಇಲ್ಲಿ Akul Balaji ಸಖತ್ತಾಗಿ ಆಂಕರಿಂಗ್ ಮಾಡ್ತಾರೆ ಅಂತ ಕೂಡ ಇಲ್ಲಿ ಹೇಳ್ತಾರೆ. ಬಟ್ ಆದ್ರೆ Kiccha Sudeep ಅವ್ರಿಗೆ ಇಲ್ಲಿ ಇವರು ಟಕ್ಕರ್ ಕೊಡಕ್ಕಾಗತ್ತಾ? ನಮ್ಮ ಪ್ರಕಾರ ಇಲ್ಲಿ ಆಗಲ್ಲ. ಏನಕ್ಕೆ ಅಂತಂದ್ರೆ Kiccha Sudeep ಅವ್ರನ್ನ ನೋಡೋಕೆನೆ ಇಲ್ಲಿ ಕಾಯ್ತಾ ಇರ್ತಾರೆ. ಆಲ್ಮೋಸ್ಟ್ ಶನಿವಾರ ಭಾನುವಾರ ಬಂತು ಅಂತಂದ್ರೆ ಏನೇ ಒಂದು ಕೆಲಸ ಇದ್ರೂ ಕೂಡ ಪ್ರತಿಯೊಬ್ಬರು ಕೂಡ ಇಲ್ಲಿ Kiccha Sudeep ಅವರು ನಡ್ಸ್ಕೊಡೋ ಬಿಗ್ ಬಾಸ್ ನೋಡೋಕೆ ಕಾಯ್ತಾನೆ ಇರ್ತಾರೆ. ಶನಿವಾರ ಭಾನುವಾರ ಅಂತೂ ಯಾರು ಕೂಡ ಇಲ್ಲಿ ಮಿಸ್ ಮಾಡೋದೇ ಇಲ್ಲ. ಸದ್ಯ ಈಗ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫ್ನ ಇಲ್ಲಿ Akul Balaji ಅವರು ನಡೆಸ್ಕೊಡ್ತಾರೆ. ಈಗ ಪ್ರೋಮೋ ಅಂತೂ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಅಕುಲ್ ಬರ್ತಿದ್ದಾನೆ ಅಂತಂದ್ರೆ ಸುನಾಮಿ ಸುಂಟ್ರು ಗಾಳಿ ಬರಲೇಬೇಕಲ್ವಾ ಅಂತ ಕೂಡ ಇಲ್ಲಿ ಪ್ರೋಮೋದಲ್ಲಿ ಹೇಳಿದ್ದಾರೆ. ಬಿಗ್ ಬಾಸ್ ಶೋ ಗೆಲ್ಲುತ್ತಾ ಇಲ್ಲ ಅಂತಂದ್ರೆ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು ಅನ್ನೋ ರಿಯಾಲಿಟಿ ಶೋ ಗೆಲ್ಲುತ್ತಾ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಆದಮೇಲೆ ಇಲ್ಲಿ ಗೊತ್ತಾಗುತ್ತೆ. ನಿಮ್ಮ ಸಪೋರ್ಟು ಇವೆರಡು ಶೋಗಳಲ್ಲಿ ಯಾವ ಶೋಗೆ ನಿಮ್ಮ ಸಪೋರ್ಟ್ ಇದೆ ಅನ್ನೋದನ್ನ ಮಿಸ್ ಮಾಡದೆ ಹೇಳಿ. ಹಾಗೆ ನೀವೇನಾದರೂ ಈಗ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು ಅನ್ನೋ ರಿಯಾಲಿಟಿ ಶೋಗೆ ಹೋಗಬೇಕು ಅಂತ ಏನಾದರೂ ಇದ್ದರೆ, ಅಂದರೆ ಆಡಿಷನ್ ಕೊಡಬೇಕು ಅಂತ ಏನಾದರೂ ಇದ್ದರೆ, ಇದೇ ಜುಲೈ 19ನೇ ತಾರೀಕು ಇಲ್ಲಿ ಕಂಠೀರವ ಸ್ಟೇಡಿಯಂನಲ್ಲಿ ಆಡಿಷನ್ ಕೂಡ ಇಲ್ಲಿ ನಡೀತಾ ಇದೆ. ಮತ್ತು ಇಲ್ಲಿ ಕೆಲವೊಂದು ಕಂಡೀಷನ್ ಕೂಡ ಇಲ್ಲಿ ಅಪ್ಲೈ ಆಗುತ್ತೆ. ಆಲ್ಮೋಸ್ಟ್ ಮಾಡ್ರನ್ ಹುಡುಗಿರಿಗೆ ಅವಕಾಶ ಅಂತ ಹೇಳಿದರೆ, ನೀವು ಮಾಡ್ರನ್ ಹುಡುಗಿ ಆಗಿದ ತಕ್ಷಣ ಇಲ್ಲಿ ಆಡಿಷನ್ ಕೊಟ್ಟಿದ ತಕ್ಷಣ ಸೆಲೆಕ್ಟ್ ಆಗ್ತೀರಾ ಅಂತ ಕೂಡ ಇಲ್ಲಿ ಹೇಳಕ್ ಆಗೋದೇ ಇಲ್ಲ. ಲಕ್ ಇದ್ರೆ ಸೆಲೆಕ್ಟ್ ಆಗ್ತೀರಾ, ಇಲ್ಲ ಅಂತಂದ್ರೆ ನೆಕ್ಸ್ಟ್ ಟೈಮ್ ಇಲ್ಲಿ ಆಡಿಷನ್ ಕೊಡಬೇಕಾಗುತ್ತೆ. ಸೊ ವೀಕ್ಷಕರೇ, ಸದ್ಯ ನೀವೇನಾದರೂ ಆಡಿಷನ್ಗೆ ಹೋಗಬೇಕು ಅಂತಂದ್ರೆ ಜುಲೈ 19ನೇ ತಾರೀಕು ಕೂಡ ಹೋಗಿ. ಮತ್ತೆ ನೀವೇನಾದರೂ ಇಲ್ಲಿ ಬಿಗ್ ಬಾಸ್ ಸೀಸನ್ 12ಗೆ ಇವಾಗ ನೀವು ನೋಡ್ತಾ ಇರ್ಬೋದು, ಬಿಗ್ ಬಾಸ್ ಸೀಸನ್ 9 ನಾಗಾರ್ಜುನ ಅವರು ನಡೆಸ್ಕೊಡ್ತಾ ಇದ್ದಾರೆ ಈಗ ತೆಲುಗು ಬಿಗ್ ಬಾಸ್ ಅಲ್ಲಿ. ಅಲ್ಲಿ ಕಾಮನ್ ಪೀಪಲ್ಗೂ ಕೂಡ ಅವಕಾಶ ಕೊಟ್ಟಿದ್ದಾರೆ. ಸದ್ಯ ಈಗ ಜಿ ವಾಹಿನಿಯಲ್ಲೂ ಕೂಡ ನೀವು ನೋಡ್ತಿರ್ಬೋದು, ಹೊಸ ಪ್ರತಿಭೆಗಳಿಗೆ ಇಲ್ಲಿ ಅವಕಾಶ ಸಿಗ್ತಿದೆ. ಮಹಾನಟಿ ಸೀಸನ್ 2 ಕೂಡ ಆರಂಭ ಆಗಿದ ತಕ್ಷಣ ಇಲ್ಲಿ ಸ್ವಲ್ಪ ಇಲ್ಲಿ TRP ಸ್ವಲ್ಪ ಜಿ ವಾಹಿನಿಗೆ ಜಾಸ್ತಿ ಕೂಡ ಬಂದಿದೆ. ಈಗ ಕಲರ್ಸ್ ವಾಹಿನಿಯವರು ಕೂಡ ಇದೇ ರೀತಿಯಾದ ಒಂದು ಕಾನ್ಸೆಪ್ಟ್ನ ತರ್ತಾರ. ಏನಕ್ಕೆ ಅಂತಂದ್ರೆ ಆಲ್ಮೋಸ್ಟ್ ಈ ಹಿಂದೆ ಕೂಡ ಇಲ್ಲಿ ಬಿಗ್ ಬಾಸ್ ಅಲ್ಲಿ ಕಾಮನ್ ಪೀಪಲ್ಗೆ ಅವಕಾಶ ಕೊಟ್ಟಿದ್ರು, ಬಟ್ ಹೇಳ್ಕೊಳ್ಳೋ ಮಟ್ಟಿಗೆ ಇಲ್ಲಿ ಯಶಸ್ಸು ಸಿಕ್ಕಿರ್ಲಿಲ್ಲ. ಆ ಒಂದು ಕಾರಣದಿಂದ ಇಲ್ಲಿ ಕಾಮನ್ ಪೀಪಲ್ಗೆ ಇಲ್ಲಿ ಅವಕಾಶನ ಕೊಟ್ಟಿರಲಿಲ್ಲ. ಸದ್ಯ ಈಗ ಜಿ ವಾಹಿನಿಯಲ್ಲಿ ನೀವು ನೋಡ್ತಿರ್ಬೋದು, ಈಗ ಹೊಸ ಪ್ರತಿಭೆಗಳಿಗೆ ಇಲ್ಲಿ ಅವಕಾಶ ಸಿಗ್ತಿದೆ. ಮತ್ತೆ ಜಿ ವಾಹಿನಿಯಲ್ಲಿ ಏನೊಂದು ರಿಯಾಲಿಟಿ ಶೋಗಳು ಬರ್ತಿದೆ, ಅದು ಸಿಕ್ಕಾಪಟ್ಟೆ ಪಾಪ್ಯುಲಾರಿಟಿ ಪಡ್ಕೊಂತಿದೆ. ಸದ್ಯ ಈಗ ಕಲರ್ಸ್ ವಾಹಿನಿಯಲ್ಲಿ ಅಂತ ಒಂದು ಶೋ ಬರ್ತಾ ಇಲ್ಲ. ಆ ಒಂದು ಕಾರಣದಿಂದ ಮೇಯ್ನ್ ಆಗಿ ಇಲ್ಲಿ ಮೈನಸ್ ಆಗ್ತಿರೋದೇ ನೋಡಿರೋ ಮುಖಗಳಿಗೆ ನೀವು ಅವಕಾಶ ಕೊಡ್ತಿದ್ರ. ನಾವು ನೋಡಿರೋರ್ನ ಎಷ್ಟಂತ ನೋಡಬೇಕು ಅಂತ ಇಲ್ಲಿ ಕೆಲವೊಬ್ರು ನೆಟ್ಟಿಗರು ಅವರೊಂದು ಅಭಿಪ್ರಾಯ ಹೇಳ್ತಿರೋದು, ಸ್ವತಃ ನಮ್ಮ ಅಭಿಪ್ರಾಯ ಅಲ್ಲ. ನೀವು ನೋಡ್ಬೋದು, ಈಗ ನೀವು ಚಾನ್ಸ್ ಕೊಟ್ಟಿರೋರಿಗೆ ಕೊಡ್ತಿದ್ರೆ ಇಲ್ಲಿ ಕಾಮನ್ ಪೀಪಲ್ಗೆ ಅಂದ್ರೆ ಬೇರೆಯವರು ಇನ್ನೊಬ್ರು ಅವರಲ್ಲೂ ಕೂಡ ಪ್ರತಿಭೆ ಇರುತ್ತೆ, ಅವ್ರು ಹೇಗೆ ಬೆಳಿಬೇಕು ಅಂತ ಇಲ್ಲಿ ಕಲರ್ಸ್ ವಾಹಿನಿಯವ್ರಿಗೆ ಇಲ್ಲಿ ಕೇಳ್ತಾರೆ. ಸದ್ಯ ಈಗ ಬಿಗ್ ಬಾಸ್ ಅಲ್ಲೂ ಕೂಡ ಈಗ ಕಾಮನ್ ಪೀಪಲ್ಗೆ ಅವಕಾಶ ಕೊಡೋ ಸಾಧ್ಯತೆ ಇದೆ ಅಂತ ಅಂದ್ಬಿಟ್ಟು ಅನ್ನಿಸ್ತಾ ಇದೆ. ಒಂದು 10% ಆದ್ರೂ ಹೋಪ್ ಇದೆ ಕೊಡಬಹುದು ಈ ಸತಿ ಬಿಗ್ ಬಾಸ್ ಸೀಸನ್ 12ಗೆ ಕಾಮನ್ ಪೀಪಲ್ಗೆ ಅವಕಾಶ ಅಂತ ಅಂದ್ಬಿಟ್ಟು. ಬಿಗ್ ಬಾಸ್ ಸೀಸನ್ ನಾಗಾರ್ಜುನ ನಡೆಸ್ಕೊಡ್ತಾರೆ, ತೆಲುಗು ಬಿಗ್ ಬಾಸ್ ಅಲ್ಲಿ ಆಲ್ರೆಡಿ ಕೊಟ್ಟಾಗಿದೆ. ಹಿಂಗೆ ಕನ್ನಡ ಬಿಗ್ ಬಾಸ್ ಅಲ್ಲಿ ಕೊಡ್ತಾರಾ ಇಲ್ವಾ ಅಂತ ನೋಡಬೇಕು. ಜಿ ವಾಹಿನಿ ಕೂಡ ಇಲ್ಲಿ ಪೈಪೋಟಿ ಕೊಡ್ತಾ ಇದೆ, ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಈಗ ನಾರ್ಮಲ್ ಅಂದರೆ ಕಾಮನ್ ಪೀಪಲ್ಗೆ, ನಾರ್ಮಲ್ ಪೀಪಲ್ ಅಂದರೆ ಕಾಮನ್ ಪೀಪಲ್ ಅಂಥವ್ರಿಗೆ ಇಲ್ಲಿ ಹೊಸ ಪ್ರತಿಭೆಗಳಿಗೆ ಇಲ್ಲಿ ಅವಕಾಶ ಕೊಡ್ತಾ ಇದ್ದಾರೆ. ಬಟ್ ಕಲರ್ಸ್ ವಾಹಿನಿಯಿಂದ ಹೊಸ ಪ್ರತಿಭೆಗಳಿಗೆ ಅವಕಾಶ ಸಿಗ್ತಾ ಇಲ್ಲ. ಬಟ್ ಈ ಒಂದು ಪ್ರೋಗ್ರಾಮಿಂದ ಇಲ್ಲಿ ಬೆನಿಫಿಟ್ ಆದರೂ ಕೂಡ ಆಗ್ಬೋದು ಕಾಮನ್ ಪೀಪಲ್ಗೆ ಅಂತ ಅಂದ್ಬಿಟ್ಟು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ವೀಕ್ಷಕರೇ, ಕೊಟ್ಟರೆ ಅಂತೂ ಬಿಗ್ ಬಾಸ್ ಸೀಸನ್ 12 ಸಿಕ್ಕಾಪಟ್ಟೆ ಇಲ್ಲಿ ಹೈಪ್ ಒಂದು ಕ್ರಿಯೇಟ್ ಮಾಡಿದೆ. ಏನಕ್ಕೆ ಅಂತಂದ್ರೆ Kiccha Sudeep ಅವರೇ ಹೋಸ್ಟ್ ಮಾಡ್ತಿದ್ರೆ ಯಾರೆಲ್ಲ ಬರಬಹುದು ಅನ್ನೋ ಮಾತುಕತೆ ನಡ್ತಿದೆ. ಮತ್ತೆ ನಮಗೂ ಚಾನ್ಸ್ ಕೊಡಿ ಅಂತ ಕೇಳ್ಕೊಳ್ಳೋರು ಕೂಡ ಒಂದ್ ಕಡೆ ಆಗಿದ್ದಾರೆ. ಬಟ್ ಜಿ ವಾಹಿನಿಲಂತೂ ಈಗ ಒಂದಲ್ಲ ಒಂದು ಹೊಸ ರಿಯಾಲಿಟಿ ಶೋಗಳು ಬರ್ತಿದೆ, ಸಿಕ್ಕಾಪಟ್ಟೆ ಹೆಸರು ಕೂಡ ಮಾಡ್ತಿದೆ. ನೀವು ನೋಡ್ಬೋದು, ಭರ್ಜರಿ ಬ್ಯಾಚುಲರ್ ಸೀಸನ್ 2 ಇರ್ಬೋದು, ಮತ್ತೆ ಈಗ ಮಹಾನಟಿ ಸೀಸನ್ 2 ಇರ್ಬೋದು, ಸಿಕ್ಕಾಪಟ್ಟೆ ಹೆಸರು ಮಾಡಿದೆ. ಈಗ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು ಈ ಒಂದು ಪ್ರೋಗ್ರಾಮ್ ಕೂಡ ಇಲ್ಲಿ ಬರ್ತಾ ಇದೆ. ಇದು ಯಾವ ಮಟ್ಟಿಗೆ ಯಶಸ್ಸು ಸಿಕ್ಕುತ್ತಾ ಅಥವಾ ಸಿಕ್ಕಲ್ವಾ ಅಂತ ಕಾದ್ ನೋಡಬೇಕಿದೆ. ನಿಮ್ಮ ಸಪೋರ್ಟು ಯಾವ ಒಂದು ಶೋಗೆ ಇದೆ, ನೀವು ಯಾವ ಒಂದು ಶೋಗೆ ವೈಟ್ ಮಾಡ್ತಿದ್ದೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬಿಗ್ ಬಾಸ್ ಸೀಸನ್ 12ಗೆ ಇಲ್ಲಿ ಕಾಮನ್ ಪೀಪಲ್ಗೆ ಚಾನ್ಸ್ ಕೊಟ್ಟರೆ ಹೇಗಿರುತ್ತೆ, ಚಾನ್ಸ್ ಕೊಡಬೇಕಾ ನಿಮ್ಮ ಪ್ರಕಾರ ಅನ್ನೋದ್ರ ಬಗ್ಗೆ ಇಲ್ಲಿ ಡಿಸ್ಕಸ್ ಕೂಡ ನಡೀತಾ ಇರುತ್ತೆ. 100%ಗೆ ಕೊಟ್ಟರೆ ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ಯಾಕಂತಂದರೆ 18 ಜನ ಇಲ್ಲಿ ಬರ್ತಾರೆ. 18 ಜನದಲ್ಲಿ ಮಿನಿಮಮ್ 3ರಿಂದ 4 ಇಲ್ಲ 5 ಜನಕ್ಕಾದ್ರು ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಹೊಸ ಮುಖಗಳು, ಹೊಸ ಪ್ರತಿಭೆಗಳು ಬಂದರೆ ಇಲ್ಲಿ ಅವ್ರಿಗೂ ಕೂಡ ಹೆಲ್ಪ್ ಆಗೇ ಆಗುತ್ತೆ. ಬಡವರು, ರೈತರು ಅಂಥವ್ರಿಗಂತೂ ಕೊಟ್ಟರೆ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಸೊ ವೀಕ್ಷಕರೇ, ಈ ಎಲ್ಲ ವಿಚಾರಗಳ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಅನ್ನೋದನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.